ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಆ್ಯಕ್ಚುಲಿ ನಾನು ಇವತ್ತು ಸ್ಯಾಟರ್ಡೆ ಬೆಳಿಗ್ಗೆ ಬೆಳಿಗ್ಗೆನೆ ಬೇಗ ಎದ್ದಿದ್ದೀನಿ. ಸ್ಯಾಟರ್ಡೆ ಟೈಮ್ ನಾನು ಸ್ವಲ್ಪ ಏಳೋದೇ ಲೇಟು. ಮಕ್ಕಳಿಗೆ ಸ್ವಲ್ಪ ಏನಾದರೂ ಟಿಫನ್ ಮಾಡಿಕೊಟ್ಬಿಟ್ಟು ಮತ್ತೆ ನಾನು ಮಲ್ಕೊಂಡೆ ಹೇಳ್ತಿರ್ತೀನಿ. ಆದರೆ ಇವತ್ತು ನಾನೆಲ್ಲೋ ಹೊರ್ಗಡೆಗೆ ಹೋಗಬೇಕು. ಎಲ್ಲಿ ಹೋಗ್ತೀನಿ, ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಅವರಿಗೆ ಮಧ್ಯಾಹ್ನ ಸ್ವಲ್ಪ ಮ್ಯಾಗಿ ಮಾಡಿಕೊಡಮ್ಮ ಅಂತ ಅಂದರೆ ಅವ್ರಿಗೆ ಮ್ಯಾಗಿ ಮಾಡಿ ಸ್ವಲ್ಪ ಫ್ರೂಟ್ಸ್ ಕಟ್ ಮಾಡಿ ಇಟ್ಟಿದ್ದೀನಿ. ಜೊತೆಗೆ ದೋಸೆ ಮಾಡ್ಕೊಂಬಿಡೋಣ ಈಗ ಅಂದ್ಬಿಟ್ಟು ಚಟ್ನಿಗೆಲ್ಲ ರೆಡಿ ಮಾಡಿದ್ದೀನಿ. ಇವ್ರಿಗೆ ದೋಸೆ ಮಾಡಿಕೊಟ್ಬಿಟ್ಟು ನಾನು ಹೊರಡಬೇಕು. ಎಲ್ಲಿಗೆ ಹೋಗ್ತೀನಿ, ಅದು ಎಷ್ಟೋ ವರ್ಷ ಆದಮೇಲೆ <laughs> ನಾನು ಈ ಥರ ಒಬ್ಬಳೇ ಹೋಗ್ತಾ ಇದ್ದೀನಿ ಇಲ್ಲೇ ಬ್ಯಾಂಗ್ಳೂರಲ್ಲಿ. ಯಾಕೆ ಅಂತಂದರೆ ಆಫೀಸು ಮನೆ, ನಮ್ಮ ಮನೆಯವ್ರ ಜೊತೆ ಓಡಾಡಿ ಓಡಾಡಿ ಸಾಕಾಗಿ ಕೊನೆಗೆ ನಮ್ಮ ಮನೆಯವ್ರು ಸರಿ ಹೋಗಿದ್ದು ಬಾ ಅಂತ ಹೇಳಿದ್ದಾರೆ. ನೋಡೋಣ, ನನಗೂ ನಿಜವಾಗ್ಲೂ ರೂಟ್ ಗೊತ್ತಿಲ್ಲ ಹೆಂಗೆ ಹೆಂಗೆ ಹೋಗಬೇಕು ಅಂತ. ನಾನು ಒಬ್ಳು ಅಂತೂ ಓಡಾಡೇ ಇಲ್ಲ. ಎಷ್ಟು ಸಲ ಅದೇ ರೂಟು ಕರ್ಕೊಂಡು ಬಂದ್ರು ನಮ್ಮ ಮನೆಯವ್ರು ಚೆನ್ನಾಗಿ ಬೈತಿರ್ತಾರೆ, ಅಲ್ಲಿಗೆ ಕರ್ಕೊಂಡ್ಬಂದ್ರು ನೀನು ಹೇಳೋದೇ ಇಲ್ವಲ್ಲ ಅಂತ. ಅದಕ್ಕೆ ಒಬ್ಬಳೇ ಹೋಗಿದ್ದು ಓಡಾಡ್ಕೊಂಡು ಬರೋಣ. ನೋಡೋಣ, ಅವ್ರು ಹೇಳಿದಾರಲ್ಲ ಹೋಗಿದ್ದು ಬರ್ತೀನ ಇಲ್ವಾ ಅಂತ. ಅಷ್ಟ್ರಲ್ಲಿ ಮಕ್ಳಿಗೂ ದೋಸೆ ಹಾಕ್ಬಿಟ್ಟು ಅವ್ರ ಬಾಕ್ಸ್ ಹಾಕ್ಬಿಟ್ಟು ಕಳಿಸ್ತೀನಿ. ನಾನು ಅವ್ರ ಜೊತೆ ರೆಡಿ ಆಗಿಬಿಟ್ಟು ಹೊರಡ್ತೀನಿ. ಎಲ್ಲೆಲ್ಲಿ ಹೊರಡ್ತೀನಿ, ಏನೇನು ಮಾಡ್ತೀನಿ ಅಂತ ಬನ್ನಿ ನೋಡೋಣ, ಓಕೆನಾ? ಅಚ್ಚು ಬಾಬಾ ತಿನ್ಬಾ. ಬಾ ದೋಸೆ ತಿನ್ನು ಚಿನ್ನಪ್ಪಿ, ತಿನ್ಬಾ ದೋಸೆ ಬೇಗ. ಬಾಕ್ಸ್ ಇಟ್ಕೊಂಡ್ಯಾ ಫ್ರೂಟ್ಸ್ದು? ಅಚ್ಚು, ನೀನೇನು ಮಾಡ್ತಿದ್ಯಾ? ಫೈನಲಿ ಮೆಟ್ರೋ ಹೋಗೋಣ ಅಂತ ಬರ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನಿಲ್ಲಿ ಹೋಗ್ತಾ ಬರ್ತಾ ಇರೋದು, ಅದು ಈ ಮೆಟ್ರೋಗೆ. ನೋಡೋಣ, ಕೇಳೋಣ ಇಲ್ಲಿಂದ ಹೆಂಗೆ ಹೋಗ್ಬೇಕು ಏನಂತ. ಇದ್ರ ಆಪೋಸಿಟೇ ಕೂಡ ಫೋರಮ್ ಇದೆ, ಒನ್ ಟೈಮ್ ಹೋಗಬೇಕು. ನಾನಿಲ್ಲಿ ಎಂಟ್ರೆನ್ಸ್ ಎಲ್ಲಿದೆ ಅಂತ ನೋಡ್ಕೊಂಡು ಬರ್ತಾ ಇದ್ದೀನಿ. ಫೋರಮ್ ಆಪೋಸಿಟ್ಟೇ ಇದು, ಕೋಣನಕುಂಟೆ ಕ್ರಾಸ್ ಹತ್ರ ಮೆಟ್ರೋ. ಹೋಗೋಣ, ಎಲ್ಲ ಹೋಗ್ತಾ ಇದ್ದಾರೆ. ಈ ಮೆಟ್ರೋಗೆ ನಾನು ಫಸ್ಟ್ ಟೈಮು. ಇನ್ನು ನಮ್ಮ ಆಫೀಸ್ ಹತ್ರ ಇರೋ ಮೆಟ್ರೋಗೆ ನಾನು ಹೋಗಿದ್ದೀನಿ, ಇಲ್ಲಿಗೆ ಬರ್ತಿರೋದು ಫಸ್ಟ್ ಟೈಮ್.
ಟಿಕೆಟ್ಸ್ ಎಲ್ಲ ತಗೊಳ್ಳೋದು, ಟಿಕೆಟ್ ತಗೊಂಡು
Train will arrive in Banashankari.
Vidyalaya ರಸ್ತೆ.
Next station is Rashtriya Vidyalaya Road.
ನಗರಕ್ಕೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯ.
ಕೊನೆಗೂ ಜಯನಗರದಲ್ಲಿ ಇಳ್ಕೊಂಡು ಬಂದೆ. ಬಟ್ ಇಲ್ಲಿ ನೆಕ್ಸ್ಟ್ ನೋಡಬೇಕು. ಇಲ್ಲಿ ಟಿಕೆಟ್ ಹಾಕ್ಬಿಟ್ಟು ಇದನ್ನು ಆ್ಯಕ್ಚುಲಿ ಇವ್ರು ಕೊಟ್ಟಿದ್ದಾರಲ್ಲ, ಇದನ್ನು ಹಾಕ್ಬಿಟ್ಟು ಹೋಗಬೇಕು. ನೋಡೋಣ ಎಲ್ಲಿ ಹೋಗ್ತೀನಿ ಅಂತ. ಅಪ್ಪ, ಕೊನೆಗೂ ಎಕ್ಸಿಟ್ ಗೇಟ್ ಹತ್ರ ಬಂದೆ. ಇದು ಬಂದು ಇಲ್ಲಿ ವೆಯ್ಟ್ ಮಾಡ್ತಿದ್ದೀನಿ, ನೋಡೋಕ್ಕೆ ಕರ್ಕೊಂಡು ಹೋಗಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಕಾಲ್ ಮಾಡಿದ್ದೀನಿ. ನನಗೆ ಗೊತ್ತಾಗ್ತಾ ಇಲ್ಲ ಇದ್ರ ಹತ್ರ ಯಾವುದು ಅಂತ. ನೋಡು, ಈಗ ನಿನ್ನಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಕರ್ಕೊಂಡು ಹೋಗಕ್ಕಂತ ಇಂತ ಬಂದವ್ರೆ ಮೇಡಮ್ ಅವರು ಅಂತ. ಆ್ಯಕ್ಚುಲಿ ಇಲ್ಲಿಂದ ಇಲ್ಲಿಗೆ ಹತ್ರನೇ ಬಿಡು. ನೀನು ಹೇಳಿದ್ರೆ ಟೆಂಪಲ್ ಹತ್ರ ಅಂತ ಅಂದಿದ್ರೆ ಗೊತ್ತಾಯ್ತಿತ್ತು. ನಾನು ಅನ್ಕೊಂಡೆ ಈಗ ಬ್ಯಾಗ್ ಸೌಂಡ್ ಆಗೋಲ್ಲ.
ಅಲ್ಲ, ಗೊತ್ತಿಲ್ಲ ಅಲ್ಲ, ಫಸ್ಟ್ ಟೈಮ್ ಬರೋದು. ಎಲ್ಲಿ ಎಲ್ಲಿ ಅನ್ನೋದು ಒಂಥರ ಕನ್ಫ್ಯೂಸ್ ಆಯ್ತಲ್ಲ.
ಹೌದೌದು, ನಾನೇ ಎಷ್ಟೋ ದಿನ ಆಗಿತ್ತಲ್ವ ಇದು ಮಾಡಿ. ತಾಳ ತೆಗೆ ಇವತ್ತು ಹೋಗ್ತಾ ಇದ್ದೀನಲ್ವ ಹೆಂಗಿದ್ರು. ಆದರೆ ಅಲ್ಲಿ ಮೆಟ್ರೋಗೆ ಹತ್ತಿದ್ರು ಒಂದ್ಸಲ ಹಿಂಗೆ ಹೋಗಿದ್ದು ಬಂದು ಅಭ್ಯಾಸ ಆಗ್ಬಿಟ್ರೆ ಏನದೇನು ದೊಡ್ಡ ವಿಷಯ ಥರ ಫೀಲ್ ಆಗಲ್ಲ.
ಹ್ಮ್, ಹೌದು.
ನೋಡ್ಕೊಳ್ಳೋ ತನಕ ಅಷ್ಟೇ ಇಲ್ಲ ನಮಗೆ. ಇವಳು ಬರ್ತಾಳಲ್ವ ತೇಜು ಈಗ ಸ್ಕೂಲ್ ಮುಗಿಸ್ಕೊಂಡು, ಅವಳನ್ನು ಕರ್ಕೊಂಡು ಹೋಗ್ಬೇಕಾ?
ಬಂದು ಅದೇ ಅದು ಮುನ್ಸ್ಬಿಡುತ್ತೋ ಏನೋ ಅಂತ ಗೊತ್ತೈತೆ.
ಬಂದರೆ ಇರುತ್ತಾ ಅದು ಮನೇಲಿ? ಇಲ್ಲ ಅಂದರೆ ಅಂಗಡಿಗೆ ಹೋಗ್ಬಿಡುತ್ತಾ?
ಇರಲ್ಲ, ಅಂಗಡಿಗೆ ಹೋಗ್ಬಿಡುತ್ತೆ, ಅಲ್ಲೆಲ್ಲ ತಿಂದಾಕ್ಬಿಡುತ್ತೆ. ನಾನು ಅದಕ್ಕೆ ಕಳಿಸ್ಬಿಡೋದು ಬೈತದೆ
ಅಲ್ಲಿಗೆ ಬಂದು ಏನಾದರೂ ಇಲ್ಲ ಅಂದರೆ ಶಾಪ್ಗೆಲ್ಲ ಹಾಕ್ತಾರಾ?
ಎಲ್ಲ.
ಎಲ್ಲಾಗಿ ರೆಡಿಯಾಗಿ ನಮ್ಮ ತೇಜು ಮೇಡಮ್, ಅಪ್ಪು ಅವರು ಎಲ್ಲ ಸೇರ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀವಿ ಬನ್ನಿ ತೋರಿಸ್ತೀನಿ ಎಲ್ಲಿಗೆ ಹೋಗ್ತೀವಿ ಅಂತ. ಕಾಫಿ ಕುಡ್ಕೊಂಡು ಹೋಗೋಣ ಅಷ್ಟ್ರಲ್ಲಿ ರೆಡಿಯಾಗಿ. ಎಷ್ಟೋ ವರ್ಷದ ಮೇಲೆ ಜಯನಗರ್. ಏನ್ ತೇಜು? ಅಪ್ಪು ಅವರು ಹಾಯ್ ಮಾಡಿ. ಎಲ್ಲಿ ಹೋಗ್ತಾ ಇದೀವಿ ಈಗ?
ಚಿಕ್ಕಪೇಟೆಗೆ ಮಾರ್ಕೆಟು.
ಹಾ, ನಾನಂತೂ ಎಷ್ಟೋ ದಿನಗಳ ಮೇಲೆ, ಎಷ್ಟೋ ದಿನಗಳ ಮೇಲಂತೂ ಖಂಡಿತ ಅಲ್ಲ, ಎಷ್ಟೋ ವರ್ಷಗಳ ಮೇಲೆ. ಯಾಕೆ ಅಂದ್ರೆ ನನ್ನ ಮದ್ವೆಗೆ ಚಿಕ್ಕಪೇಟೆಗೆ ಹೋಗಿದ್ಕೆ ಇವಾಗಲೇ ನಾನು ಹೋಯ್ತಿರೋದು 13 ವರ್ಷದ ಮೇಲೆ.
ನಡಿ.
ಹೋಗೋಣ.
ಹೋಗೋಣ ಹೋಗೋಣ.
ಬನ್ನಿ ಬನ್ನಿ. ಚಿಕ್ಕಪೇಟೆಗೆ ಹೋಗಿದ್ದೇನಪ್ಪ ಮಾಡೋದು? ಹಾ.
ಬಟ್ಟೆನೋ ಏನೋ ತಗೊಂಡು ಬರೋದು. ಬಟ್ಟೆ ಕಟ್ಟಿಕೊಂಡು ಬೇಕು ಬಟ್ಟೆ.
ಹೌದಾ? ಜಯನಗರ ಕಾಸ್ಟ್ಲಿಯೆಸ್ಟ್ ಏರಿಯಾ.
ಏನಾಗ?
ಬರ್ಲಿ ಪಾಪ.
ಅಂತೂ ನೋಡ್ರಪ್ಪ, ಎಲ್ಲ ಹೊರಟಿದೀವಿ. ನನಗೊಸ್ತು, ಇವ್ರಿಗೆಲ್ಲ ಹಳೇದು. ತಿರ್ಗಿ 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 ಅತ್ತಾಗೆ ಯಾವ ಏರಿಯಾದಲ್ಲಿ ಏನೈತೆ ಅಂತ ಗೊತ್ತಾಗೈತಾನೆ, ಯಾವ ಅಂಗಡಿಲಿ ಏನೇನೈತೆ ಅಂತ. ಇವ್ರು ಕರ್ಕೊಂಡೋಯ್ತಾರೆ, ಇನ್ಸ್ಟ್ರಕ್ಷನ್ ಮೇರೆಗೆ ನಾನು ಹೋಗ್ತಾ ಇದ್ದೀವಿ.
ಅಮ್ಮ, ನನ್ನ ಕೈ ಹಿಡ್ಕೊ.
ನಮ್ಮ ಮನೆ ಹತ್ರ ಈ ಥರದ್ದೇನು ಸಿಗಲ್ಲ ಕಣೆ ಒಟ್ನಲ್ಲಿ. ಅಂದರೆ ಎಲ್ಲೋ ಹೋಗಿದ್ದು ಬರ್ತೀನಿ ಅನ್ನೋದಕ್ಕೆ.
ಈಗ ಎಲೆಕ್ಟ್ರಾನಿಕ್ ಸಿಟಿ ಅಂತೆ, ಅದೇನು ಹೆಂಗಿರುತ್ತೆ? ನಾನು ಆ ಕಡೆ ಬಂದಿಲ್ಲ ಒಂದ್ಸರಿ.
ಅಲ್ಲ
ಪ್ರಕಾರನೇ ಮಾಡೋಣ.
ಮತ್ತೆ ರಿಟರ್ನ್ ಈಗ ಇಲ್ಲಿಂದ ಈಗ ಚಿಕ್ಕಪೇಟೆ ಡೈರೆಕ್ಟ್ ಶಾಪ್ ಅಲ್ವೇನೆ?
ನೀನು ಹೊಂಟೋಗುತ್ತೆ ಇದ್ರೆ ಪಾಪ ಕರ್ಕೊಂಡು ಹೊಂಟೋಗು.
ಬೆಳಿಗ್ಗೆ ನನಗೆ ಗೊತ್ತಾಗಿರ್ಲಿಲ್ಲ, ಆದರೆ ಬೇರೆಯವರೆಲ್ಲ ಮಾಡ್ತಾಯಿದ್ರು ನೋಡು, ಅದನ್ನ ನೋಡ್ಕೊಂಡು ಮಾಡಿದೆ. ಈಗ ಗೊತ್ತಾಯ್ತು. ಹಾಂ, ಮೂರು ಕಾಯಿನಾ?
ಅಮ್ಮ, ಕೊಡು.
ನಾಳೆಗಂತೂ
ಫೈನಲಿ ಚಿಕ್ಕಪೇಟೆ. ಎಲ್ಲೋದ್ಲೆ?
ಸೀರೆ ಕೊಡ್ಸಿದ್ಲು
ಫುಲ್ಲು ಸೀರೆ ನೋಡಕ್ ಬಂದಿದ್ದೀವ, ಯಾವ್ದು ತಗೊಳ್ಳೋದಂತ ಗೊತ್ತಾಗ್ತಾ ಇಲ್ಲ.
ಸೂಟ್ ಕೊಡ್ಸಿಲ್ಲ ಅಂತ ಮದ್ವೆನೇ ಕ್ಯಾನ್ಸಲ್ ಆಗಿ ಹೊಂಟೋದ್ರು.
ಒಟ್ನಲ್ಲಿ ನೋಡ್ತಾ ಇದ್ದೀವಿ.
ಏನ್ ಹೇಳ್ತೀರಾ ಅದಕ್ಕೆ?
ಫೈನಲ್ ಆಗಿ ಇದನ್ನೊಂದೊಂದು ಶಾಪ್ ಮಾಡಿ ಇಟ್ಟಿದ್ದೀನಿ.
ಮದ್ವೆ ಕ್ಯಾನ್ಸಲ್ ಆಗ್ಬಿಟ್ಟೈತಕ್ಕ, ಎಲ್ಲ ಈಸ್ಕೊಂಡು ಲಗ್ನ ಪತ್ರಿಕೆ ಎಲ್ಲ ಹೊಡ್ಸಿ ಎಂಗೇಜ್ಮೆಂಟು ಆಗಿ
ಹ್ಮ್.
ಅಪ್ಪ, ಈ ಚಿಕ್ಕಪೇಟೆಲ್ಲಂತೂ ಸಿಕ್ಕಾಪಟ್ಟೆ ಸೀರೆ ಇದಾವೆ.
ಒಂದ್ ಸೂಟ್ ಕೊಡ್ಸಿಲ್ಲ ಅಂದ್ಬಿಟ್ಟು ಮದ್ವೆನೇ ಕ್ಯಾನ್ಸಲ್ ಆಗೋಯ್ತು. ಏನ್ ಅಂತೀರಾ ಇವಾಗ ಅದಕ್ಕೆ?
ಹುಡುಗ ಸೂಟ್ ಕೊಡ್ಸಿಲ್ಲ, ಮದ್ವೆನೇ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ.
ಸೂಟ್ ಕೊಡ್ಸಿಲ್ಲ ಅಂತ ಈಗಿನ ಕಾಲದಲ್ಲೂ ಹುಡ್ಗಿನೇ ಸಿಗ್ತಾ ಇಲ್ಲ.
ಅದೇ ಸೂಟ್ ದುಬೈಲಿ ಮೊನ್ನೆ ಹೋದ್ ವಾರ ಆಗಿದ್ದು.
ಆ ಹುಡ್ಗಿನೇ ಸಿಗ್ತಾ ಇಲ್ಲ, ಯಾರನ್ನ ಅವ್ನು ಕ್ಯಾನ್ಸಲ್ ಮಾಡ್ದಾನೋ?
ಸಿಗ್ತಾರ?
ಹಾ.
ಎಲ್ಲ ಹಂಗಂತಾರಕ್ಕ, ಹುಡ್ಕೊಂಡ್ರೆ ಸಿಗುತ್ತೆ. ಅವ್ರವ್ರು ಹುಡ್ಕೊಬೇಕಷ್ಟೇ ಹುಡುಗರು. ಮನೇಲಿ ಹುಡ್ಕೊಂಡ್ರೆ ಸಿಗಲ್ಲ, ಕಷ್ಟ ಐತೆ. ಮನೇಲಿ ಜಾಸ್ತಿ ಕುಲ ಎಲ್ಲ ಮಾಡ್ತಾರೆ.
ಯಾರು ಒಬ್ರು ಹುಡುಕ್ಬೇಕಲ್ವಾ? ಯಾರು ಇದ್ರೆ ಹೇಳೋಣ ಹಂಗೆ ಹುಡ್ಗಿ ಹಂಗಾರೆ.
ಅಣ್ಣ, ಸ್ವಲ್ಪ ಬಾರ್ಡ್ರ್ ಸರಿ ಏನೋ ತೋರಿಸ್ತೀರಾ?
ಎಲ್ಲಿಗೆ ಬಂದ ಇವಾಗ ಅಂತೂ ಇಂತೂ ರಿಟರ್ನು?
ಬೇದಂದು ಹೆಂಗಿದುವೆ?
ಆ
ಬೇತಂದು.
ಎಲ್ಲಿ?
ಎಲ್ಲಿ ಎಲ್ಲಿದುವೆ?
ಕೊನೆಗೆ ಇದೆಲ್ಲ ತಗೊಂಡು ಬಂದ್ವಿ.
ಬಂದು ಬಂದಿ.
ನಮ್ಮ ಪೀತ ನಮ್ಮ ಪೀತ ನಮ್ಮ ಪೀತ.
ಇದು ತೋರಿಸ್ಲಾ?
ಏನಪ್ಪ?
ತಲೆದು.
ತೋರ್ಸು.
ಎತ್ತಿನ. ಅಪ್ಪು ಮಡಗು ಸರಿ.
ಏರ್ ಪಿನ್ಸು, ಪಿನ್ಸು,
ಯಾಕೆ?
ಈ ವುಡನ್ ಕೋಂಬು,
ಏನು ನಿಂಗೆ ಹೇಳಲ್ಲ.
ನೀಮ್ ವುಡ್ ಅಂತ ಇದು.
ಮಗದ ಮಗ ನಾನು ಹೇಳು ಯಾವ ನೋಟ.
ಇದು ಒಂದು ತಗೊಂಬಂದಿದ್ದೀನಿ, ಈಗ ನೋಡೋಣ.
ಅವನೀತೆ ನಮ್ಮ ನಮ್ಮ
ಇದು ಒಂದೇನು ಸಿಂಗ್ ಕೋನ್.
ಓನ.
ನಿಮ್ಮ ಅಮ್ಮನಿಗೊಂದು ಹೇರ್ ಬನ್.
ಇಲ್ಲಿ
ಪಿನ್ಸ್ ಪರವಾಗಿಲ್ಲ, ಇದು 30 ರುಪೀಸ್ ಅಲ್ವಾ ಇಷ್ಟು ಪಿನ್ನು ಸೇರಿ.
ಹೇರ್ ಪಿನ್ಸ್.
ಮತ್ತು
ಹೇರ್ ಪಿನ್ಸ್ ನೋಡಿ.
ಇದು ಕ್ಲಿಪ್ಸ್.
ಇಲ್ಲಿ ಹೇರ್ ಪಿನ್ಸ್. ನೆಕ್ಸ್ಟ್ ಇದು.
ತಗೋ ಈ ಬ್ಯಾಗ್ ಎತ್ತಿಟ್ಟು.
ಇದು ನೋಡಿ ಇದು.
ಇದು ತಗೊಂಡಲ್ಲ, ಬೆಳ್ಳುಳ್ಳಿನೂ ತಗೊಂಡೆ ಮನೆಗೆ.
ಈ ಸರ ತಗೊಂಡ್ವಿ.
ನಿನಗೆ ಬೇಕೇನೆ ಬ್ಯಾಗು?
ಇಲ್ಲ ಸಾಕು. ಇವು ಇವಳೇ ಕೊಟ್ಲು. ಇದೊಂದು ನಾನು ಎಕ್ಸ್ಟ್ರಾ ಎತ್ತಿಟ್ಕೊಂಡಿದ್ದೆ, ಬೇಕಾಗತ್ತೆ ಏನೋ ಬಿದ್ದಿದ್ದು ಹೋದರೆ ಅಂತ.
ನಾವು ಹೆಂಗಿದ್ದೀವಿ?
ಅದು ಬಿಟ್ಟರೆ ಏನಿಲ್ಲ.
ಈ ಹೇರ್ ಪಿನ್ ತಗೊಂಡ್ವಿ.
30 ರೂಪಾಯಿ ಪರವಾಗಿಲ್ಲ ಅಲ್ವಾ ಪಿನ್ಗಳು?
ಈ ತಲಬಟ್ಟು ತಗೊಂಡ್ವಿ.
ಎರಡು ತೋರಿಸು.
ಎಷ್ಟೆಷ್ಟಾಯಿತು ಇದು ಆ್ಯಕ್ಚುಲಿ ನೋಡು, 100 ರುಪೀಸ್ ಅಲ್ವೇನೆ?
100 ರೂಪಾಯಿ. ಹ್ಞೂ.
ಇದು 100. ಕೌಂಟ್ ಮಾಡ್ಕೊಂಡು ಹೋಗೋಣ ತಡಿ. ಇದು 100.
ಹ್ಞೂ.
200.
ಇನ್ನೊಂದು ತಲೆದಿತ್ತಲ್ಲ, ಅದೇನೋ ಈ ಥರದ್ದು
ಯಾವುದು?
ಈ ಪಿನ್ನ.
ಬಿಲ್ಲೆ ಅದರೊಳಗಡೆ ಇದೆ ಒಂದು ಬ್ಲ್ಯಾಕ್ ಕವರಲ್ಲಿ. ಅದಲ್ಲ ಕಣೋ.
ಇಲ್ಲ ಇಲ್ಲ ಇಲ್ಲ
ಇದು.
ಹಾಂ ಹೌದೌದು, ಇದು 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 ಒಂದು ಶಾಪಲ್ಲಿ ತೊಗೊಂಡಿದ್ದಲ್ವಾ?
ಇಲ್ಲ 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 ಇಲ್ಲ
ಹ್ಞೂ.
ಹಾಂ,
ಇಲ್ಲ.
ಆಮೇಲೆ ಇದು.
300 ಪ್ಲಸ್ ಇದು ಅದು.
ಇನ್ನೊಂದು.
ಇಷ್ಟಕ್ಕೂ ನಾವು ಫಸ್ಟು ಪೇ ಮಾಡಿದ್ದು 400 ಅಲ್ವೇನೆ?
ಹ್ಞೂ.
ಇದು ರೇನ್ಬೋ ಕಲರು, ಇನ್ನೊಂದು ಮೆರೂನ್ ಕಲರು.
ಇದು ನೇನು ಮಗನು ಇದು ಜಿಮ್ಮಿ ಕಂಬಲು. ಇದು ಜಿಮ್ಮಿ ಕಬಲಿ.
ಇದು ಫಸ್ಟು 400 ಒಂದು ಶಾಪಲ್ಲಿ ಇಷ್ಟನ್ನು ತೊಗೊಂಡ್ವಿ.
ಇದು ಜಿಮ್ಮ ಪಂಗಲು.
ಬಟ್ ಬೇರೆ ಕಡೆಗಿಂತ ಇದು ಚೀಪ್ ಆ್ಯಂಡ್ ಬೆಸ್ಟ್.
ಇದು ಅಪ್ಪ ಕಬಲಿ.
25 ರುಪೀಸ್ ಕೊಟ್ಟವ, ಹಿಂಗೆ 20 ರುಪೀಸ್ ಕೊಟ್ಟವಲ್ವಾ?
ಇದು ಕಬ್ಬ ಕಬಲಿ.
ಇದು 20 20 ಅಲ್ವಾ?
ಇದು ಕಬಲಿ.
40. ಅಯ್ಯೋ, ಬೆಳ್ಳುಳ್ಳಿ ರೇಟು ಜಾಸ್ತಿ ಆಗಿ 1 ಕೆಜಿ 200.
ಇದು ಕಬಲಿ. ಇದು ಕಬಲಿ.
ನಾನು ಅರ್ಧ ಕೆಜಿ ತೊಗೊಂಡೆ. ಇವೆಲ್ಲ ಒಂದೊಂದು ರೂಪಾಯಿ ಅಂತೇಳಿ ಮೊದಲೇ ತೊಗೊಬಂದು ಕೊಟ್ಟಿದ್ಲು.
ಇದು ಕಬಲಿ.
ಇದು ಈಗ ತೊಗೊಂಡಿದ್ದು.
ಇದು ಕಬಲಿ.
ಇದು 100, ಇದು 100.
ಅಪ್ಪ ಕಬಲಿ. ತಗೋ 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 ತಗೋ
ಇವೆಷ್ಟು?
ಇದು 5 ರುಪೀಸು.
ಅದು 5 ರೂಪಾಯಿ.
ಇವು ಪಿನ್ನು 20.
ಮಗ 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 ನಮ್ದು ಅದು.
ಇವು ಇಷ್ಟು ಸೇರಿ 20, 20 20. ಇದು ಏಯ್
ಇದು 5 ರುಪೀಸ್.
30.
30.
ತಟ್ಟಿ.
ಟೋಟಲ್ 70 ರುಪೀಸ್ ಪೇ ಮಾಡಿದ್ದು ನಾವಲ್ಲಿ.
ಅಲ್ಲಿ ಮಾಡಬೇಕು.
ಇದು ಮತ್ತು ಜಡೆ,
ದೆದೆ. ಇದು ದೆದೆ.
ಇದು ಮೂರಲ್ವೇನೆ? ಇಷ್ಟು ಸೇರಿ ನಾವು 300 ಪ್ಲಸ್ 400 ಕೊಟ್ವಿ
ಮೂಲ ನಾವು ಅತ್ತಿ ಮಾಡ್ತೀವಿ.
ಇನ್ನೇನು ತಗೊಂಡು ಅದು ಹೂಮು.
ಒಂದು ಶಾಪಲ್ಲಿ. ಅದೇ ಈ ಮೂರೂ ಒಂದು ಶಾಪು. ಇವು 400 ರೂಪಾಯಿ, ಇದು 300 ರೂಪಾಯಿ ಒಂದು ಶಾಪಲ್ಲಿ ಕೊಟ್ಟು. ಅಲ್ಲ, ಇದು 400 ರೂಪಾಯಿ, ಇದು 250, ಇದು 50, ಇದು 100.
ನೀನು ವಿಡಿಯೋ ಮಾಡೋದು ಕಾಣಿಸ್ತಲ್ಲ
ಇಷ್ಟೇ. ಸೊಪ್ಪು ಸೊಪ್ಪು ಎಷ್ಟು ಕೊಟ್ಟಿದ್ದು?
ಸೀರೆ.
50, ಸಾರಿ, 40.
40.
ಒಂದು ಕಟ್ಟಿಗೆ 20 ಅಂತೆ, ಎರಡು ಕಟ್ಟಿಗೆ 30. ಸೊ 30 ರುಪೀಸ್ಗೆ ಎರಡು ಕಟ್ಟು ಪ್ಲಸ್ ಒಂದು ಕಟ್ಟು ಎಕ್ಸ್ಟ್ರಾ 40 ರುಪೀಸ್ಗೆ ತಗೊಂಡೆ. ಆಮೇಲೆ ಸೀರೆ ಅಲ್ವಾ?
ಓಪನ್ ಮಾಡಲ?
ಮಾಡು. ನಮ್ಮ ತೇಜು ಇಷ್ಟಪಟ್ಟಿದ್ದ, ನಮಗೂ ಇಷ್ಟಪಟ್ಟೆ ತಗೊಂಡು. ನೋಡಬೇಕು ಒಳಗಡೆ ಹೆಂಗಿರುತ್ತೆ. ನೋಡಿದ್ದೀವಿ ಅಲ್ಲ, ಆ್ಯಕ್ಚುಲಿ ಚೆನ್ನಾಗೇ ಕಾಣಿಸ್ತಿತ್ತು ಇದು.
ಅದೊಂಥರ ಫೋಟೋದಲ್ಲಿ ಗ್ರೀನ್ ಕಾಣಿಸ್ತಿದೆ ಮನೆದು.
ಹಾಂ,
ಅದಿರೋದು ರಾಮ ಗ್ರೀನು, ಗ್ರೀನ್ ಆಗಿ ಕಾಣಿಸ್ತದೆ.
ಎಷ್ಟು ಶಾಪ್ ಮಾಡ್ಕೊಂಡು ಬಂದಿದ್ದೀವಿ ಸದ್ಯಕ್ಕೆ. ನಾವೀಗ ಜಸ್ಟ್ ಊಟ ಮಾಡ್ಕೊಂಡು ಎಲ್ಲ ಹೋಗ್ತಾ ಇದ್ದೀವಿ ತೇಜು?
ಕಾಂಪ್ಲೆಕ್ಸ್ ಫೋರ್ತ್ ಬ್ಲಾಕ್ಗೆ.
ಅಲ್ಲಿಂದ ನಾನು ಬಸ್ ಹತ್ತೋದ್ರೆ ನಮ್ಮ ಹುಡುಗರು ಮನೇಲಿ ದಾಂದಲೆ FC already message ಕಾಲು ಬಂದು ಅವ್ರನ್ನ ಹೋಗಿ ನೋಡಬೇಕು.
ಗಾಡಿ ಬರ್ತೈತೆ.
ಅದರಲ್ಲಿ ಇವಂದು ನೋಡಿ, ಈ ಮಹಾನುಭಾವ, ಇವನ್ ಕತೆ.
ನಿನ್ ಜೊತೆಲಿ ಬರ್ತದಂತೆ ಕಡೆ
ಅಣ್ಣ, ನಿಮ್ಮ ಊರಾದಣ್ಣ?
ಕೊಡೆ, ನಾನು ಇಟ್ಕೋತೀನಿ, ಕರ್ಕೊಂಡು ನಾನು.
ಅಣ್ಣ, ನಿನ್ನ ಊರು?
ಅಣ್ಣ, ನನ್ನ ಹೆಸರು ನನ್ನ ಕನಸಿನಲ್ಲಿ ಕಂಡ ಕಾಣೆನು.
ನಿನ್ನೆ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಬರೋದೇ ಲೇಟಾಗಿ ಹೋಗಿತ್ತು. ಸೊ ಇವತ್ತು ಬೆಳಿಗ್ಗೆ ಎದ್ದುಬಿಟ್ಟು ಸ್ವಲ್ಪ ಬೇಗನೆ ಚಿಕನ್ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ತಿದ್ದೆ.
ಚಿಕನ್ ಪಲಾವ್ ಸ್ವಲ್ಪ ಗ್ರೇವಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಿದ್ದೆ, ನೋಡೋಣ ಹೆಂಗೆ ಬರುತ್ತೆ ಅಂತ. ಚಿಕನ್ ಬಿರಿಯಾನಿ ಮಾಮೂಲಿ ಮಾಡ್ತಿರ್ತೀವಿ, ಇದನ್ನೇ ಪಲಾವ್ ಥರ ಮಾಡೋಣ ಅಂತ ಮಾಡ್ತಿದ್ದೆ ಅಷ್ಟೇ. ಸ್ವಲ್ಪ ಅದು ಒಗ್ಗರಣೆ ಹಿಡೀಲಿ ಅಂತ ಹಾಕಿದ್ದೀನಿ. ಎಲ್ಲ ರೆಡಿ ಆದಮೇಲೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಒಟ್ನಲ್ಲಿ ನಿನ್ನೆಯಿಂದ ಇವತ್ತಿನ ತನಕ ಡೇ ಫುಲ್ ಚೆನ್ನಾಗೋಯ್ತು. ನೆಕ್ಸ್ಟ್ ವೀಕ್ ಮದುವೆ ಇದೆ, ಮದುವೆಗೆ ಹೋಗ್ತೀನಿ, ಅಲ್ಲಿ ತನಕ ನೋಡ್ತಾ ಇರಿ. ಆ್ಯಕ್ಚುಲಿ ಲಾಗ್ ಮಾಡೋದಕ್ಕೆ ಅಂತಂದರೆ ತುಂಬ ಜನ ಕೇಳ್ತಿದ್ರಿ ಏನಕ್ಕೆ ಮಾಡ್ತಿಲ್ಲ ಅಂತ. ನನಗೆ ಆಫೀಸಲ್ಲಿ ಕೆಲಸ, ಮನೇಲಿ ಕೆಲಸ ಹೆಚ್ಚಿಗೆ ಇದ್ದಿದ್ದರಿಂದ ಮಾಡೋಕ್ಕಾಗ್ತಿರ್ಲಿಲ್ಲ. ಈಗಲೂ ಇದೆ, ಬಟ್ ಬಿಡುವು ಮಾಡಿಕೊಂಡು ಯಾವಾಗ ಆಗುತ್ತೋ ಆವಾಗ ಸಾಧ್ಯವಾದಷ್ಟು ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡ್ತಾ ಇರಿ. ನಿಮ್ಮದೇನು ಇವತ್ತು ಸಂಡೇ ಸ್ಪೆಷಲ್ಲು ಕಮೆಂಟ್ಸ್ ಮಾಡಿ, ಓಕೆನಾ? ಫೈನಲಿ ಬಿರಿಯಾನಿ ಥರನೇ ಆಗಿದೆ ಇದು, ಪಲಾವ್ ಅಂತ ಮಾಡಿದ್ದು. ಇನ್ನೊಂದು ವಿಷಲ್ ಕುಡ್ಸಿದ್ರೆ ಮುಗ್ದೋಗುತ್ತೆ. ಸೊ ಉಪ್ಪು ಹಾಕಿದೆ, ಅದಕ್ಕೆ ಸ್ವಲ್ಪ ಗ್ರೇವಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದನ್ನೇ ಸ್ವಲ್ಪ ಎತ್ತಿಟ್ಬಿಟ್ಟು ಗ್ರೇವಿ ಮಾಡೋಕ್ಕೆ ಅಂತ ಇಟ್ಟಿದ್ದೆ. ಒಂದು ವಿಷಲ್ ಹೊಡ್ಸೋಣ ಸಾಕು. ಬೇಡ, ತಿನ್ಕೋ ಬೇಗ ಬೇಗ, ಫಾಸ್ಟ್ ಫಾಸ್ಟಾಗಿ. ಬಿಸಿ ಬಿಸಿ ತಿನ್ನೋ ಶಕ್ತಿ ಆಗೈತಲ್ಲ. ಬೇಗ ಬೇಗ ತಿನ್ಕೊಳ್ಳಿ.